ಸಾಕಷ್ಟು ಜನ ಅದನ್ನೇ ಹೇಳ್ತಾ ಇದ್ದಾರೆ ಅದೊಂದು ಕೃಷ್ಣಾ ನದಿ ಪ್ರವಾಹ ಗಂಗಾ ವೇದ ಗಂಗಾ ನಿಪ್ಪಾನಿ ಮತ್ತು ಕೇರಿಗಳಲ್ಲಿ ಪ್ರವಾಹ ಬಂದು ಸಾಕಷ್ಟು ಹಾನಿಯಾಗಿದೆ ಕೇಂದ್ರದಿಂದ ಹಣ ಬರ್ತಾ ಇಲ್ಲ ಇಂಡಿಯಾ ರತ್ನ ಹಣ ಬರ್ತಾ ಇಲ್ಲ ಸದ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ ಒತ್ತಾಯ ಮಾಡ್ತಾರೆ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಅಂತ ಹೌದು ಕೇಂದ್ರ ಸರ್ಕಾರ ನಾನು ಹೇಳಿದ್ನಲ್ಲ ಪ್ರವಾಹ ಪೀಡಿತ ಆಗಿ ನಮ್ಗೆ ಸಾಕಷ್ಟು ಸ್ಕೂಲ್ಗಳು ಎಲ್ಲಾ ನೆನಗುದಿಗೆ ಬಿದ್ದಿದ್ದಾವೆ ಸೊ ಅದು ಮತ್ತೆ ರಿನೋವೇಶನ್ ಮಾಡ್ಬೇಕಂತ ನಾನು ಹೇಳಿದ್ದೆ ಸೊ ಅದೇ ರೀತಿಯಲ್ಲಿ ರೋಡ್ಗಳಾಯಿತು ಮತ್ತು ರೈತರ ಪರವಾಗಿ ನಾವು ಅದು ಬಂದಿಲ್ಲ ಸೊ ಅದಕ್ಕಾಗಿ ನಾವು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದ್ದೀವಿ ಸೊ ಮತ್ತೊಮ್ಮೆ ನಾವು ಅವ್ರಿಗೆ ಭೇಟಿ ಆಗಿ ನಾವು ಖಂಡಿತವಾಗಿ ಬಿಡುಗಡೆ ಹಣ ಬಿಡುಗಡೆ ಫಂಡ್ಸ್ ಬಿಡುಗಡೆ ಮಾಡುವಂತ ಯಾವ ರೀತಿ ಆಗಿದೆ ಅಂದ್ರೆ ಒಂದು ಹೆಕ್ಟರ್ ಗೆ ಹನ್ನೊಂದುವರೆ ಸಾವಿರ ರೂಪಾಯಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ ಈ ಭಾಗದ ರೈತರಿಗೆ ಯಾವುದಕ್ಕೂ ಸಾಲ ಇಲ್ಲ ಮೇಡಮ್ ಅದರಿಂದ ನೀವು ಏನಾದರೂ ಪ್ರಸಾರ ಮಾಡ್ತಾರೆ ಕೇಂದ್ರ ಸರ್ಕಾರ ಮೇಲೆ ಇನ್ನಷ್ಟು ಇನ್ನಷ್ಟು ಹಣ ಜಾಸ್ತಿ ರೇಟ್ ಜಾಸ್ತಿ ಮಾಡುವಂತ ಹೌದು ರೈತರಿಗೆ ಅನುಕೂಲ ಆಗಬೇಕು ಮತ್ತೆ ಅವರ ಲ್ಯಾಂಡ್ ರೇಟು ಜಾಸ್ತಿ ಆಗಬೇಕು ಮತ್ತು ಅವರಿಗೆ ಒಳಿತಿಗಾಗಿ ನಾವು ಖಂಡಿತವಾಗಿ ಅದನ್ನು ಮಾಡ್ತೀವಿ ಮೇಡಮ್ ದರ್ಶನ ಪ್ರಕರಣವನ್ನು ನೋಡಿದ್ರಿ ರಾಜ್ಯ ರಾಜ್ಯದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಯಾವ ರೀತಿ ಅಂತ ಮೇಡಮ್ ಇದು ಈಗಾಗ್ಲೇ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತೆ ಈಗ ತಾನೇ ಅವ್ರಿಗೆ ಹೊಸ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀನಿ ಅಂತ ಅಂದಿದ್ದಾರೆ ಸೊ ನೋಡೋಣ ಅವ್ರಿಗೆ ಗಿಲ್ಟಿ ಇದಾಗಿದ್ರೆ ಅವ್ರು ಖಂಡಿತವಾಗಿ ಅವ್ರು ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇಷ್ಟು ವರ್ಷ ಮತ್ತಿಷ್ಟು ದಿನಗಳ ಕಾಲ ಅವ್ರದ್ದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಲ್ಲ ಸೊ ಆತರ ಏನಿಲ್ಲ ಈಗಾಗಲೇ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ ಸೊ ಅಲ್ಲಿ ಖಂಡಿತವಾಗಿ ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ ನನಗೆ ಸದ್ಯಕ್ಕೆ ಈಗ ಸಿ ಇಲ್ಲ ಸದ್ಯಕ್ಕೆ ನಾನು ಅವಾಗಲೂ ಹೇಳಿದೆ ಈಗಲೂ ಕೂಡ ಸಿ ಎಂ ಸಾರೇ ಇರ್ತಾರೆ ನಾವು ಹೋರಾಟ ಕೂಡ ಮಾಡಿದ್ವಿ ರಾಜ್ಯಪಾಲ ಅವರೇನೋ ಬಿ ಜೆ ಪಿ ಅವರೇ ಕೈಗೊಂಬೆ ಆಗಿ ಅವ್ರು ನಡೆಸ್ಕೊಳ್ತಾ ಇದ್ದಾರೆ ಸೊ ಅದಕ್ಕಾಗಿ ಅವರು ಯಾವುದೂ ಆ ಥರ ಏನಿಲ್ಲ ಸೊ ಸಿಎಂ ಅವರೇ ಕಂಟಿನ್ಯೂ ಆಗಬೇಕ ಆಗ್ತಾರೆ ನೆಕ್ಸ್ಟ್ ಬಾರಿ ನಿಮ್ಮ ತಂದೆಯವರೇ ಅಂತ ಮುಂದಿನ ಬಾರಿ ಅಂತ ಈಗ ಸದ್ಯಕ್ಕೆ ಇಲ್ಲ ಈಗ ಸಿಎಂ ಸಾರೆ ಸಿದ್ದರಾಮಯ್ಯ ಸರ್ ಹೇಳ್ತಾರೆ